ದೇವಾಲಯಗಳ ಆದಾಯ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ, ಯತ್ನಾಳ್ ಗಂಭೀರ ಆರೋಪ. ಕರ್ನಾಟಕ ಬಜೆಟ್ ಮಂಡನೆಯ ಬಳಿಕ ದೇವಾಲಯಗಳ ಆದಾಯವನ್ನ ಇತರ ಧರ್ಮಗಳಿಗೆ ಹಂಚಿಕೆ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ವಿಧಾನಸಭೆ ಅಧಿವೇಶನದಲ್ಲಿ ಮಾತನಾಡಿದಂತಹ ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್, ದೇವಸ್ಥಾನಕ್ಕೆ ಅಂತ ನಾವು ಹಣವನ್ನ ಕೊಡ್ತೇವೆ, ಆದ್ರೆ ಅದನ್ನ ನೀವು ವರ್ಕ್ ಕಾಂಪೌಂಡ್ ಕಟ್ಟಲು ಇನ್ಯಾರಿಗೋ ಕೊಡ್ತೀರಾ ಅಂತ ಆರೋಪ ಮಾಡಿದ್ದಾರೆ. ದೇವಸ್ಥಾನಗಳ ಆದಾಯವನ್ನ ದೇಗುಲಗಳ ಅಭಿವೃದ್ಧಿಗೆ ಬಳಸಬೇಕು. ದೇವಾಲಯಗಳ ಆದಾಯವನ್ನ ಸರ್ಕಾರ ತೆಗೆದುಕೊಳ್ತಾ ಇದೆ. ದೇಗುಲಗಳ ಆದಾಯವನ್ನ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡ್ತಾ ಇದ್ದಾರೆ. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ದೆಹಲಿ ಚಲೋ ಮಾಡಿದ್ರು. ಇಲ್ಲಿ ನಮ್ಮ ದೇವರು, ನಮ್ಮ ಹಣ, ನಮ್ಮ ಹಕ್ಕು ಅಂದ್ರು. ದೇವಸ್ಥಾನಕ್ಕೆ ಅಂತ ನಾವು ಹಣವನ್ನ ಕೊಡ್ತೇವೆ, ನೀವು ವರ್ಕ್ ಕಾಂಪೌಂಡ್ ಅನ್ನ ಕಟ್ಟಲು ಯಾರಿಗೂ ಬೇಕೋ ಯಾರಿಗೂ ಕೊಡ್ತೀರಿ. ಇದು ಯಾರಪ್ಪನ ಆಸ್ತಿ? ದೇಗುಲಗಳ ಮೇಲೆ ಮಾತ್ರ ಕಾನೂನೇಕೆ? ಮಸೀದಿ, ಚರ್ಚ್ಗಳ ಮೇಲೆ ಯಾಕೆ ನಿಮ್ಮ ಕಾನೂನು ಅನ್ವಯ ಆಗೋದಿಲ್ಲ? ದೇಗುಲಗಳಲ್ಲಿ ಮುಕ್ತ ಆಡಳಿತ ತಂದ್ರಷ್ಟೇ ನಿಜವಾದ ಜಾತ್ಯತೀತತೆ ಆಗಲಿದೆ ಅಂತ ಹೇಳಿದ್ರು. ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆಯನ್ನ ಮುಂದುವರಿಸಿದ ಯತ್ನಾಳ್, ರಾಜ್ಯಪಾಲರ ಭಾಷಣದಲ್ಲಿ ಸರ್ಕಾರ ಸುಳ್ಳು ಹೇಳಿದೆ. ಸರ್ಕಾರ ಭಾಷಣ ಸಿದ್ಧ ಮಾಡುತ್ತೆ. ಇದು ರಾಜ್ಯಪಾಲರ ಘನತೆಗೆ ಧಕ್ಕೆಯಾಗುತ್ತೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಬದಲಾವಣೆ ಮಾಡಿದ್ದಾರೆ. ಪಾಠದಲ್ಲಿ ತಾಜ್ ಮಹಲ್, ಕೆಂಪುಕೋಟೆ ಕಟ್ಟಿದವರ ಬಗ್ಗೆ ಇರುತ್ತೆ, ಆದ್ರೆ ಕಾಶಿ, ಮಥುರಾ ಒಡೆದ ಬಗ್ಗೆ ಶಿಕ್ಷಣ ಇರಲ್ಲ. ಹಿಂದೂ ಕಾರ್ಯಕ್ರಮದಲ್ಲಿ ಸ್ಪೀಕರ್ ಭಾಗಿ ಉತ್ತಮ ಸಂಪ್ರದಾಯವಾಗಿದೆ. ನಿಮ್ಮನ್ನ ನಾನು ಮೊಘಲರಿಗೆ ಹೋಲಿಕೆ ಮಾಡಿ ಮಾತನಾಡುವುದಿಲ್ಲ ಅಂತ ಯತ್ನಾಳ್ ಹೇಳಿದ್ದಾರೆ. ವಿಧಾನಸಭೆಯಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಯತ್ನಾಳ್ ನಡುವೆ ಏಕವಚನದಲ್ಲೇ ವಾಗ್ವಾದ ನಡೆಯಿತು. ನಮ್ಮ ಸರ್ಕಾರದ ವಿರುದ್ಧ ಪೇ ಸಿಎಂ ಅಂತ ಹೇಳಿದ್ರು ಅಂತ ಯತ್ನಾಳ್ ಹೇಳ್ತಾ ಇದ್ದಂತೆ, ಕೋವಿಡ್ ಸಂಕಷ್ಟದ ವೇಳೆ ಅವ್ಯವಹಾರ ಅಂತ ನೀನೇ ಹೇಳಿದ್ಯಲ್ಲಪ್ಪ, ಆ ಬಗ್ಗೆ ಹೇಳುವಂತ ಡಿಕೆ ಶಿವಕುಮಾರ್ ಏಕವಚನದಲ್ಲಿ ಪ್ರಯೋಗ ಮಾಡಿದ್ದಾರೆ. ಇದಕ್ಕೆ ಸಿಟ್ಟಾದ ಯತ್ನಾಳ್, ನನಗೆ ಏಕವಚನದಲ್ಲಿ ಮಾತನಾಡಿದ್ರೆ ನಾನು ಕೂಡ ಏಕವಚನದಲ್ಲಿ ಮಾತನಾಡ್ತೇನೆ, ನಾನೇನು ನಿನ್ನ ಮುಲಾಜಿನಲ್ಲಿ ಇಲ್ಲ ಅಂತ ವಾಗ್ವಾದ ನಡೆಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.